ರೌಂಡ್ಸ್ಗೆ ಬ್ರೇಕ್ ನಂತರ ಮತ್ತೊಮ್ಮೆ ಸ್ವಾಗತ. ಶೆಟ್ಟರ್ ಬಿಜೆಪಿಗೆ ವಾಪಸ್ಸಾದ್ರೂ ಕೂಡ ಗೊಂದಲ ಮುಗಿಯೋ ಹಂತಕ್ಕೆ ಬರ್ತಾ ಇಲ್ಲ. ಶೆಟ್ಟರ್ ಘರ್ ವಾಪಸಿಯಾದ್ರೂ ಬೆಂಬಲಿಗರಿಗೆ ಬಾಗಿಲು ಬಂದ್. ಬೆಂಬಲಿಗರ ಸೇರ್ಪಡೆಗೆ ಆತುರ ತೋರಿಸ್ತಾ ಇಲ್ಲ ಬಿಜೆಪಿ ನಾಯಕರು. ಶೆಟ್ಟರ್ ಏನೆಲ್ಲ ಲಿಸ್ಟ್ ಕೊಟ್ರಲ್ಲ, ಆ ಲಿಸ್ಟ್ ನಲ್ಲಿ ಕೆಲವರ ಸೇರ್ಪಡೆಗೆ ಅಷ್ಟೇ ಬಿಜೆಪಿಗೆ ಒಪ್ಪಿಗೆ ಇದೆ. ಶೆಟ್ಟರ್ ಬೆಂಬಲಿಗರ ಪೈಕಿ ಕೆಲವರ ಸೇರ್ಪಡೆಗೆ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 15 ಮಂದಿ ಬೆಂಬಲಿಗರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ ಕೇಸರಿ ಪಡೆ. ಶೆಟ್ಟರ್ ಬಿಜೆಪಿಗೆ ಬಂದಾಯ್ತು, ಆದ್ರೆ ಅವರನ್ನ ಬೆಂಬಲಿಸಿ ಯಾರು ಬಿಜೆಪಿ ತೊರೆದು ಕಾಂಗ್ರೆಸ್ಗೆ ಹೋಗಿದ್ರು, ಶೆಟ್ಟರ್ನ ಸಪೋರ್ಟ್ ಮಾಡ್ತಾ ಇದ್ರು, ಅವರು ಇವಾಗ ಶೆಟ್ಟರ್ ಬಿಜೆಪಿಗೆ ವಾಪಸ್ ಬಂದ ಮೇಲೆ ನಾವು ಬರ್ತೀವಿ ಅನ್ನುವಾಗ ಅಲ್ಲಿ ಬ್ರೇಕ್ ಬೀಳ್ತಾ ಇದೆ. ಕಾರ್ಯಕರ್ತರನ್ನ ಕರೆಸ್ಕೊಳ್ಳೋದ್ರಲ್ಲಿ ಬಿಜೆಪಿಯ ಪ್ರಮುಖರು ಅಷ್ಟು ಆಸಕ್ತಿ ತೋರಿಸ್ತಾ ಇಲ್ಲ. ಬಿಜೆಪಿ ಕಾರ್ಯಕರ್ತರಲ್ಲ, ಶೆಟ್ಟರ್ ಬೆಂಬಲಿಗರವರು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಶೆಟ್ಟರ್ ಬಿಜೆಪಿ ಸೇರ್ಪಡೆ ಏನೋ ಬಹಳ ಆಸಕ್ತಿಯಿಂದ ಬಿಜೆಪಿ ಮಾಡ್ತು, ಆದ್ರೆ ಅವರ ಬೆಂಬಲಿಸಿ ಯಾರ್ಯಾರು ಕಾಂಗ್ರೆಸ್ ಕಡೆ ಮುಖ ಮಾಡಿದ್ರೋ ಅವರನ್ನ ವಾಪಸ್ ಕರೆಸ್ಕೊಳ್ಳೋದಕ್ಕೆ ಸ್ವಲ್ಪ ಹೋಲ್ಡ್ ಮಾಡ್ತಾ ಇದೆ. ಅವರನ್ನ ಒಪ್ಪಿಸೋ ಪ್ರಯತ್ನಕ್ಕೆ ಶೆಟ್ಟರ್ ಮೇಲೆ ಕೋಪ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಬಲಿಗರ ಮೇಲೆ, ಶೆಟ್ಟರ್ ಮೇಲಿನ ಕೋಪವನ್ನ ಬೆಂಬಲಿಗರ ಮೇಲೆ ತೋರಿಸ್ತಾ ಇದ್ದಾರಾ? ಶೆಟ್ಟರ್ ಸೇರಿಸ್ಕೊಂಡ್ರು, ಆದ್ರೆ ಪಕ್ಷದ ಕಾರ್ಯಕರ್ತರಾಗಿದ್ದು ಅದಾದ ಮೇಲೆ ಹೊರಟ್ರಲ್ಲ ಹೊರಗೆ, ಜಗದೀಶ್ ಶೆಟ್ಟರ್ ಅವರನ್ನ ಸಪೋರ್ಟ್ ಮಾಡಿಕೊಂಡು ಅವರನ್ನ ವಾಪಸ್ ಕರೆಸೋದಕ್ಕೆ ಸದ್ಯಕ್ಕೆ ಬಿಜೆಪಿಯ ನಾಯಕರು ಒಪ್ಕೊಳ್ತಾ ಇಲ್ಲ. ಹಾಗಾದ್ರೆ ಏನು ವಾದ ಮಂಡನೆ ಆಗ್ತಾ ಇದೆ ಅನ್ನೋದನ್ನ ನೋಡೋಣ. ಬಿಜೆಪಿಯಲ್ಲಿ ಏನು ವಾದ ಸಿಗ್ತಾ ಇದೆ? ಟಿಕೆಟ್ ಸಿಗದ್ದಕ್ಕೆ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಬಿಜೆಪಿ ಬಿಟ್ಟಿದ್ರು, ಆದ್ರೆ ಬಿಜೆಪಿ ಕಾರ್ಯಕರ್ತರು ಶೆಟ್ಟರ್ ಹಿಂದೆ ಯಾಕೆ ಹೋದ್ರು? ಬಿಜೆಪಿ ಕಾರ್ಯಕರ್ತರಾಗಿದ್ರೆ ಅವರೆಲ್ಲ ಪಕ್ಷ ಬಿಡ್ತಾ ಇರ್ಲಿಲ್ಲ. ಶೆಟ್ಟರ್ ಬಿಟ್ಟಿದ್ದಿದ್ರು ಅವರು ಪಕ್ಷದ ಜೊತೆ ನಿಂತ್ಕೊಳ್ತಾ ಇದ್ರು. ಶೆಟ್ಟರ್ ಬಿಟ್ಟು ಹೋದ ಸಂದರ್ಭದಲ್ಲಿ ಪಕ್ಷದ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ಬೇಕಾಗಿತ್ತು, ಆದ್ರೆ ಅವ್ರು ಹೋಗಿದ್ಯಾಕೆ? ಅವರೆಲ್ಲ ಶೆಟ್ಟರ್ ಬೆಂಬಲಿಗರು, ಬಿಜೆಪಿ ಸೇರ್ಪಡೆ ಆಗಿದ್ದಾರೆ ಶೆಟ್ಟರ್. ಈ ವೇಳೆ ಶಾಸಕರನ್ನ ಬಿಜೆಪಿ ಸಂಪರ್ಕಿಸಿಲ್ಲ, ಆದ್ರೆ ಬೆಂಬಲಿಗರ ಸೇರ್ಪಡೆಗೆ ಮುಖಂಡರನ್ನ ಒಪ್ಪಿಸೋ ಪ್ರಯತ್ನ ಶೆಟ್ಟರ್ ಮೇಲಿನ ಕೋಪ ಬೆಂಬಲಿಗರ ಮೇಲೆ ತೋರಿಸ್ತಾ ಇದ್ದಾರಾ? ಇದು ಸದ್ಯದ ಪ್ರಶ್ನೆ. 15 ಮಂದಿ ಬೆಂಬಲಿಗರಿಗೆ ಈಗ ಬಿಜೆಪಿಯ ಒಳಗ ಬರೋದಕ್ಕೆ ಹರ್ಡಲ್ಸ್ ಸೃಷ್ಟಿಯಾಗಿದೆ. ಬಿಜೆಪಿಯ ನಾಯಕರು ಒಪ್ಕೊಳ್ತಾ ಇಲ್ಲ. ಅವರ ವಾದ ಏನಂದ್ರೆ ಅವರು ಬಿಜೆಪಿಯ ಕಾರ್ಯಕರ್ತರಲ್ಲ, ಅವರು ಶೆಟ್ಟರ್ ಬೆಂಬಲಿಗರು ಅಂತ. ರವಿ ಶಿವರಾಮ್ ನಮ್ಮ ಜೊತೆ ಲೈವ್ ನಲ್ಲಿದ್ದಾರೆ, ಇನ್ನಷ್ಟು ಡೀಟೇಲ್ಸ್ ಅನ್ನ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ. ರವಿ ಶಿವರಾಮ್, ಶೆಟ್ಟರ್ ಬಂದ್ರು, ಶೆಟ್ಟರನ್ನ ಕರೆಸ್ಕೊಳ್ಳೋದಕ್ಕೆ ತೋರಿದ ಉತ್ಸಾಹ ಬಿಜೆಪಿ ನಾಯಕರು ಅವರ ಬೆಂಬಲಿಗರನ್ನ ಕರೆಸೋದಕ್ಕೆ ಒಪ್ಕೊಳ್ತಾ ಇಲ್ಲ. ಇದು ಹಿಂಗೆ ಮುಂದುವರೆದ್ರೆ ಕಥೆ ಏನು?
ಭಾವನಾ, ಯಡಿಯೂರಪ್ಪನವರು ಕೆಜೆಪಿಯನ್ನು ಕಟ್ಟಿ ಬಿಜೆಪಿಯನ್ನು ಬಿಟ್ಟು ಹೋದಾಗ ಅವ್ರ ಜೊತೆ ದಿವಂಗತ ಧನಂಜಯ ಕುಮಾರ್ ಅವರು ಕೂಡ ಹೋಗಿದ್ರು. ಯಡಿಯೂರಪ್ಪನವರು ಸಮಾಧಾನ ಆದರು, ಬಿಜೆಪಿಯವರು ಮನವೊಲಿಸಿ ಬಿಜೆಪಿಗೆ ಕರೆದುಕೊಂಡು ಬಂದರು. ಆದರೆ ಧನಂಜಯ ಕುಮಾರ್ ಅವರಿಗೆ ಬಿಜೆಪಿಗೆ ಮರಳೋದಕ್ಕೆ ಆಗಲಿಲ್ಲ. ಯಡಿಯೂರಪ್ಪರ ಜೊತೆ ನಿಂತ್ಕೊಂಡಿದ್ರು. ಅವರು ಅನೇಕ ಬಾರಿ ಆ ನೋವುಗಳನ್ನು ಹೇಳ್ಕೊಳ್ತಾ ಇದ್ರು. ಕೆಲವು ಸಮಯ ಸಂದರ್ಭದಲ್ಲಿ ನಾಯಕರು ಅನಿಸ್ಕೊಂಡವರು ಬೇಸರವನ್ನು ಮಾಡ್ಕೊಳ್ತಾರೆ, ದೊಡ್ಡ ಮಟ್ಟದಲ್ಲಿ ಪಾರ್ಟಿ ಅವ್ರನ್ನ ಮತ್ತೆ ವಾಪಸ್ ತೆಗೆದುಕೊಳ್ಳುತ್ತೆ. ಆದರೆ ಅವರು ಪರವಾಗಿ ಘೋಷಣೆ ಕೂಗಿದವರು ಅಥವಾ ನಮ್ಮ ಜೊತೆಗೆ ಯಾರೋ ಒಬ್ಬರು ನಾಯಕರಿದ್ದಾರೆ ಅಂತ ಹೇಳಿ ಒಂದು ರೀತಿಯ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ ಕಾರ್ಯಕರ್ತರಿಗೆ ಅಥವಾ ಅವ್ರ ಕೆಳಗಿನ ನಾಯಕರುಗಳಿಗೆ ಹೀಗೆ ಕೆಲವೊಮ್ಮೆ ಪಾರ್ಟಿ ಲಾಕನ್ನು ಮಾಡಿಬಿಡುತ್ತೆ. ಈಗ Jagadish Shettar ಅವರ ವಿಚಾರದಲ್ಲಿ ಅವರು ಕಾಂಗ್ರೆಸ್ಸಿಂದ ಸ್ಪರ್ಧೆಯನ್ನು ಮಾಡಿದರು, ಚುನಾವಣೆಯನ್ನು ಸ್ಪರ್ಧೆ ಮಾಡಿ ಸೋಲನ್ನು ಕೂಡ ಕಂಡರು. ಅಷ್ಟೇ ವೇಗವಾಗಿ ಬಿಜೆಪಿಗೆ ಮರಳಲಾಯಿತು. ಆದರೆ ಸ್ಥಳೀಯವಾಗಿ ಶೆಟ್ಟರ್ ಬಿಜೆಪಿ ಸೇರುವಾಗ ಕೆಲವು ಲೋಕಲ್ ಲೀಡರ್ಗಳ ಜೊತೆ ಚರ್ಚೆ ಮಾಡಿದೆ ಅಥವಾ ಅಲ್ಲಿಯ ಸ್ಥಳೀಯ MLAಗಳ ಜೊತೆ ಚರ್ಚೆಯನ್ನು ಮಾಡಿದೆ, ಅವರು ವಿಶ್ವಾಸ ತೆಗೆದುಕೊಳ್ಳದೇ ಸೇರಿಸ್ಕೊಂಡು ಹೇಳುವಂಥ ಒಂದು ಸಣ್ಣ ಅಸಮಾಧಾನ ಬಿಜೆಪಿಯಲ್ಲಿ ಇವತ್ತು ಕೂಡ ಇದೆ. ಶೆಟ್ಟರ್ ವಿಚಾರಕ್ಕೆ ಬರೋದಾದರೆ ಅವರು ಬಿಜೆಪಿಗೆ ಮರಳಿದ ಬಳಿಕ ಭಾವನಾ 96 ಜನರ ಲಿಸ್ಟನ್ನು ಕೊಟ್ಟಿದ್ರಂತೆ. 96 ಜನರಲ್ಲಿ ಈಗ 15 ಜನರ ಲಿಸ್ಟ್ ಪೆಂಡಿಂಗ್ ಇದೆ. ಯಾಕೆಂದರೆ 15 ಜನ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿರ್ಬೋದು ಅಥವಾ ಅವ್ರು ನಡ್ಕೊಂಡ ರೀತಿ ಇರ್ಬೋದು, ಇದರ ಬಗ್ಗೆ ಪಾರ್ಟಿಗೆ ಇನ್ನೂ ಕೂಡ ತೃಪ್ತಿ ಆಗಲಿಲ್ಲ. ಈ ಕಾರಣಕ್ಕೋಸ್ಕರ 15 ಜನರಿಗೆ ಇನ್ನೂ ಲಾಕ್ ಆಗಿದೆ. ಅವರನ್ನು ವಿಧಾನಸಭೆ ವಿಧಾನಮಂಡಲದ ಅಧಿವೇಶನದ ಬಳಿಕ ಅಥವಾ ಲೋಕಸಭೆ ಚುನಾವಣೆ ಬಳಿಕ ನೋಡೋಣ ಹೇಳುವಂಥ ಚರ್ಚೆಗಳು ಪಾರ್ಟಿ ವಲಯದಲ್ಲಾಗಿದ್ದಾವೆ. ಅಲ್ಲಿಯ ಮಂಡಲಾಧ್ಯಕ್ಷರು, MLAಗಳೆಲ್ಲ ಕುರಿತು ಚರ್ಚೆಯನ್ನು ಮಾಡಿ ಈ 15 ಜನರ ಲಿಸ್ಟನ್ನು ಅಂತಿಮವಾಗಿ ಹಾಗೆ ಪೆಂಡಿಂಗ್ ಇಟ್ಟಿದ್ದು, ಶೆಟ್ಟರ್ ಅವರು ಮುಂದಿನ ಹಾದಿ ಏನಿರುತ್ತೆ, ಶೆಟ್ಟರ್ ಅವರು ಹೇಗೆ ಅವರನ್ನು ಮನವೊಲಿಸ್ತಾರೆ ಎನ್ನುವಂಥ ಕುತೂಹಲ ಸಹಜವಾಗಿದೆ. ಭಾವನಾ.
ರೈಟ್, ಧನ್ಯವಾದ ರವಿ ಶಿವರಾಮ್ ಮಾಹಿತಿಗಾಗಿ. ಸೊ ವೀಕ್ಷಕರೇ, ಇದೇ ಸುದ್ದಿಯೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.